ಏನಿವತ್ತು ನಮ್ಮ ತಂದೆದು 13ನೇ ವರ್ಷದ ಪುಣ್ಯಸ್ಮರಣೆ ಮಾಡ್ತಾ ಇದ್ದೀವಿ. ಏನಂದರೆ ಇವತ್ತು ಒಂಥರ ಬಹಳ ನನಗೆ ನೋವಾಗತ್ತೆ. But at the same time almost 13 ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸಮಾಧಾನ ಏನು ಅಂತಂದರೆ, ಅವ್ರು ಕಳೆದೋದ್ಮೇಲೆ 3 ಟರ್ಮ್ ಆದರೂ ಲೈಕ್ 15 ವರ್ಷ ಆದಮೇಲೆ ಪಾರ್ಟಿನ ಒಂದ್ಸತಿ ಗೆಲ್ಸಿದ್ದೀನಿ. ಸೊ ಅದರಿಂದ ಅವ್ರ ಆತ್ಮ ಒಂದು ಸ್ವಲ್ಪ ಶಾಂತಿ ಆಗತ್ತೆ ಅನ್ನೋದು ಒಂದು ಸಮಾಧಾನ ಇದೆ. ಇನ್ನೊಂದು ಅವ್ರದ್ದೊಂದು ಕನಸೇನಿತ್ತು ಅಂತಂದರೆ, ನಾನು ಇಲ್ಲಿ ನಮ್ಮ ತಾಲೂಕು ಜನತೆಗೆ ಆರೋಗ್ಯ ಪರವಾಗಿ ವೈದ್ಯಕೀಯ ವೃತ್ತಿಯಲ್ಲಿ ನಾನು ಸರ್ವೀಸ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಪ್ರತಿ ವರ್ಷನೂ ನಾನು ಅದೇ ಅನ್ಕೊಂತಿರ್ತೀನಿ. ಬಟ್ ಇನ್ನೂ ಅದಕ್ಕೆ ಕಾಲಾವಕಾಶ ಕೂಡ ಬಂದಿಲ್ಲ. ಏನೋ ಅಟ್ಲೀಸ್ಟ್ ನಮ್ಮ ತಂದೆ ಆಶೀರ್ವಾದದಿಂದ, ನಮ್ಮ ಮುಳಬಾಗಿಲು ಜನತೆ ಆಶೀರ್ವಾದದಿಂದ ನನಗೆ ನೆಕ್ಸ್ಟು ದೇವರು ಇಲ್ಲಿ ಸರ್ವೀಸ್ ಮಾಡೋದಕ್ಕೆ ಅದೊಂದು ಕಾಲಾವಕಾಶ ಕೊಡ್ತಾರೆ ಅಂತ ಹೇಳಿ ಈ ಒಂದೆರಡು ಮಾತುಗಳಿಗೆ ನಾನು ನಿಮ್ಮಲ್ಲಿ ಲೈಕ್ ಜನತೆ ಎಲ್ರದ್ದು ಆಶೀರ್ವಾದ ನನಗೆ ಬೇಕು. ಮುಂದೆಗೂ ಸರ್ವೀಸ್ ಕೊಡುವಂಥ ಅವಕಾಶ ಕೊಡಲಿ ಆ ಭಗವಂತನು, ನಮ್ಮ ತಂದೆ ಆಶೀರ್ವಾದ, ಜನತೆ ಆಶೀರ್ವಾದನ ಕೋರ್ತಾ ನಾನು ಒಂದೆರಡು ಮಾತುಗಳು ಮಾತಾಡಿ ನಾನು ನಮಸ್ಕರಿಸ್ತೀನಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿದ್ರಿ ತಾವು. ಎಲೆಕ್ಷನ್ ಆದ್ಮೇಲೆ ಜಾಸ್ತಿ ಎಲ್ಲೂ ನೀವು ಆಕ್ಟಿವ್ ಪಾಲಿಟಿಕ್ಸ್ ಅಲ್ಲಿ ಕಾಣಿಸ್ತಾ ಇಲ್ಲ.
ಇಲ್ಲ, ಇಲ್ಲಿ ಆ್ಯಕ್ಚುಲಿ ಏನು ಅಂತಂದರೆ ನನಗೆ ಅವರು ಒಂದ್ಸತಿ ಆದರೂ ನಮ್ಮ ತಂದೆ ತೀರ್ಕೊಂಡ್ಮೇಲೆ ಒಂದ್ಸತಿ ಗೆಲ್ಲಿಸ್ಬೇಕು ಅನ್ನೋ ಒಂದು ಇದಿತ್ತು ಅಷ್ಟೇ. ಅದು ಬಿಟ್ಟರೆ ನನಗೆ ಇನ್ಯಾವ ಇದರಲ್ಲೂ ಈಗ ಇತ್ತೀಚೆಗೆ ಇರೋ ಲೈಕ್ ರಾಜಕೀಯ ಇದರಲ್ಲಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಆಸಕ್ತಿನೂ ಇಲ್ಲ ಹೇಳಬೇಕಾದ್ರೆ. ಯಾಕಂದರೆ ನಾನು ಮಕ್ಕಳ ಕಡೆ ಒಂದು ಸ್ವಲ್ಪ ಗಮನ ಕೊಡ್ತಿದ್ದೀನಿ. ಅವ್ರದ್ದು ಒಂಚೂರು ಎಜುಕೇಷನ್ ಮುಗಿದ ತಕ್ಷಣ ಆಮೇಲೆ ರಾಜಕೀಯ ಅಂತಲ್ಲ, ನಮ್ಮ ತಂದೆದು ಇನ್ನೊಂದು ಆಸೆ ಏನು ಅಂತಂತಂದರೆ ನಾನು ವೈದ್ಯಕೀಯವಾಗಿ ಇಲ್ಲಿ ಸರ್ವಿಸ್ ಮಾಡಬೇಕು ಅನ್ನೋದು, ಅದೊಂದು ಪೂರೈಸಬೇಕು ಅನ್ನೋದೊಂದು ಆಸೆ. ನೋಡೋಣ, ಆಮೇಲೆ ಜನಗಳು ನನ್ನ ಇಲ್ಲಿ ನಡವಳಿಕೆ, ನನ್ನ ಸರ್ವೀಸು ನೋಡಿ ಅವರು ಆಶೀರ್ವಾದ ಮಾಡಿದ್ರೆ ಅದರಲ್ಲೇನಿದೆ. ಇವತ್ತು ಇಷ್ಟು ವರ್ಷ ಆದರೂ ನಮ್ಮ ತಂದೆ ನೆನ್ಸ್ಕೊಂತಿದ್ದಾರೆ ಅಂತಂದರೆ ಅವ್ರ ಸರ್ವೀಸ್ ಮೋಟಿವ್ ಅವರು ಇದಿರೋದ್ರಿಂದ. ಸೊ ನನ್ನ ಸರ್ವೀಸ್ ನೋಡಿ ಆಮೇಲೆ ಜನಗಳೇನಾದರೂ ನೀವು ಬರಬೇಕು ರಾಜಕಾರಣಕ್ಕೆ ಮಾಡಬೇಕು ಅಂತಂದರೆ ನಾನು ಶತಸಿದ್ಧವಾಗಿ ಆಮೇಲೆ ರಾಜಕಾರಣದಲ್ಲಿ ನಾನು ಪಾಲ್ಗೊಳ್ತೀನಿ. ಅಲ್ಲಿವರೆಗೂ ಇರ್ತೀನಿ, ಇಲ್ಲ ಅಂತಲ್ಲ, ಯಾವುದೇ ಕಾರಣಕ್ಕೆ ರಾಜಕೀಯ ಬಿಡಬೇಕು ಅಂತ ಏನಿಲ್ಲ. ಏನು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ.
ನೀವು ಕುಟುಂಬದ ಬೇರೆ ನಿಮ್ಮ ಸದಸ್ಯರು ಪಕ್ಷದ ಬಿಟ್ಟು ಬೇರೆ ಕಡೆ ಮಾಡಿದ್ರು ಕೂಡ ನೀವು ಪಕ್ಷ ನಿಷ್ಠೆ ತೋರಿಸಿ ನಿಮ್ಮ ಪಕ್ಷಕ್ಕೆ ನೀವು ಮಾಡಿದ್ದೀರಾ.
ಹೌದು.
ಇಲ್ಲ, ಇವತ್ತು ಕೇಳೋ ಸಂದರ್ಭ ಇಲ್ಲ. ಆದ್ರೆ ನೀವು ನಿಮ್ಮ ಪಕ್ಷ, ನಿಮ್ಮ ತಂದೆಯ ಪಕ್ಷಕ್ಕೆ ನೀವು ಮಾಡಿದ್ದೀರಾ, ಅವ್ರು ಗೆಲ್ಸ್ಬೇಕಂತ ಪಣ ತೊಟ್ಟು ಮಾಡಿದ್ದೀರಾ. ಆದ್ರೆ ನಮ್ಮ ಅನಿಸಿಕೆ ನಿಮ್ಗೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಪಕ್ಷದಲ್ಲಿ ಏನಾದ್ರು ಆ ರೀತಿ ಅನಿಸ್ತಾ ಇದೆ?
ಇಲ್ಲ, ನನಗೆ ಆ ಥರ ಏನೂ ಇಲ್ಲ. ಇರಲಿ, ಇವತ್ತು ಅವ್ರ ಭಾವಚಿತ್ರ ಬೇಕು, ಪ್ರತಿಯೊಂದು ಬೇಕು ಅವ್ರಿಗೆ. ಬಟ್ ಇವತ್ತು ಅವ್ರಿಗೆ ಗಾರ್ಲ್ಯಾಂಡ್ ಮಾಡೋದು, ಬಂದು ಗಾರ್ಲ್ಯಾಂಡ್ ಮಾಡೋ ಅಷ್ಟು ಪುರ್ಸೊತ್ತು ಇಲ್ಲ ಅನ್ನೋದು ನನಗೆ. ಯಾಕಂದರೆ ಅದೆಲ್ಲ ರಾಜಕೀಯದಲ್ಲಿ ಒಂದು ಹಂತಕ್ಕೆ ಹೋದಾಗ ಅವ್ರ ಸಮಯ ಸಂದರ್ಭ ನಾವು ಮಾತಾಡ್ಲಿಕ್ಕೆ ಆಗಲ್ವಲ್ಲ ಪಾಪ, ಅವ್ರ ಸಮಯ ಹೆಂಗೆ ಏನು ಅಂತಂತ ಹೇಳಿ. ಸೊ ಅದ್ರ ಬಗ್ಗೆ ಈಗ ಸದ್ಯಕ್ಕೆ ನಾನಂತೂ ಏನು ಕಾಮೆಂಟ್ ಮಾಡೋಕ್ಕಾಗಲ್ಲ, ಯಾರ ಬಗ್ಗೆನೂ ನಾನೇನು ಕಾಮೆಂಟ್ ಮಾಡೋಕ್ಕಾಗಲ್ಲ.
ನೋಡೋಣ ಹೆಂಗೆ ಏನು ಇನ್ನು ಮುಂದೆಗೆ ಅಂತ. ಬಟ್ ಮೂಲೆ ಗುಂಪಂತೂ ನನ್ನನ್ನು ಯಾವತ್ತೂ ಯಾರು ಮಾಡಿಲ್ಲ. ಪ್ರತಿಯೊಂದಕ್ಕೂ ನನ್ನನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಪ್ರೆಸೆಂಟ್ ನಮ್ಮ ಸಿಟ್ಟಿಂಗ್ MLA ಆಗಲಿ, ನಮ್ಮ ಪಾರ್ಟಿಯವರು ಎಲ್ಲರೂ ಆಗಲಿ, ಕಾರ್ಯಕರ್ತರಾಗಲಿ, ಆಮೇಲೆ ನಮ್ಮ ಕಾರ್ಯದಕ್ಷರಾಗಲಿ, ಪ್ರೆಸಿಡೆಂಟ್ ಆಗಲಿ, ಪ್ರತಿಯೊಬ್ಬರು ಅಷ್ಟೇ, ಅಧ್ಯಕ್ಷ ಪ್ರತಿಯೊಂದು ಏನೊಂದಕ್ಕೂ ಎಲ್ಲದಕ್ಕೂ ಹೇಳ್ತಿದ್ದಾರೆ. ಬಟ್ ನಾನೇ ಪಾಲ್ಗೊಳ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ. ಪ್ರತಿಯೊಂದಕ್ಕೂ ನನಗೆ ಆಹ್ವಾನ ಇದ್ದೇ ಇದೆ ಪ್ರತಿಯೊಂದಕ್ಕೂ. ಪಾಪ ಸ್ವತಃ MLA ಅವರೇ ಫೋನ್ ಮಾಡಿ ಹೇಳ್ತಾರೆ, ನೀವು ಬರಬೇಕು, ಕಾರ್ಯಕ್ರಮ ಪಾಲ್ಗೊಳ್ಬೇಕಕ್ಕ, ನೀವು ಯಾಕಕ್ಕ ಯಾವುದಕ್ಕೂ ಬರ್ತಾ ಇಲ್ಲ ಅಂತ. ಇಲ್ಲಪ್ಪ ಪರವಾಗಿಲ್ಲ, ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಯಾವ ಮೂಲೆ ಗುಂಪೇನು ನನ್ನಂತೂ ಮಾಡಿಲ್ಲ ಪಾಪ. ಸುಮ್ಮನೆ ಅವ್ರನ್ನ ನಾನು ಇದು ಮಾಡಲಿಕ್ಕೆ ಇದಿಲ್ಲ ಹೇಳ್ಬೇಕಾದ್ರೆ.
Thank you.
ಏಟೆ ಉಂಡಮ್ಮ ಅಕ್ಕ ಒಂದು.